ಮಾನವೀಯತೆ ಮೆರೆದ ಕೇಂದ್ರ ಸಚಿವ ಜೋಶಿ, ಗಾಯಗೊಂಡ ಬೈಕ್ ಸವಾರನಿಗೆ ನೆರವು. ಹುಬ್ಬಳ್ಳಿ ನಗರದ ಕುಮಾರ ಪಾರ್ಕ್ ಬಳಿ ಬೈಕ್ ಸವಾರನೊಬ್ಬ ನಿಯಂತ್ರಣ ತಪ್ಪಿ ರಸ್ತೆ ಮಧ್ಯದಲ್ಲೇ ಬಿದ್ದು ಗಾಯಗೊಂಡು ನರಳಾಡುತ್ತಿದ್ದ ದೃಶ್ಯವನ್ನು ದೆಹಲಿಗೆ ತೆರಳಲು ವಿಮಾನ ನಿಲ್ದಾಣಕ್ಕೆ ಹೊರಟಿದ್ದ ಕೇಂದ್ರ ಸಚಿವ ಶ್ರೀ ಪ್ರಹ್ಲಾದ್ ಜೋಶಿ ಅವರು ಗಮನಿಸಿ ತಕ್ಷಣ ತಮ್ಮ ವಾಹನದಿಂದ ಕೆಳಗಿಳಿದು ಗಾಯಾಳುವನ್ನು ತಮ್ಮ ಬೆಂಗಾವಲು ವಾಹನದಲ್ಲೇ ಕಿಮ್ಸ್ ಆಸ್ಪತ್ರೆಗೆ ದಾಖಲಿಸಲು ನೆರವಾಗಿ ಮಾನವೀಯತೆ ಮೆರೆದರು. ಸ್ವತಃ ಕೇಂದ್ರ ಸಚಿವ ಜೋಶಿ ಅವರೇ ಗಾಯಾಳುಗಳನ್ನ ಅಪಘಾತದ ಸ್ಥಳದಿಂದ ಮೇಲೆತ್ತಲು ಕೈಜೋಡಿಸಿದ್ದಲ್ಲದೆ ಗಾಯಾಳುವಿಗೆ ಧೈರ್ಯ ತುಂಬುವ ಕೆಲಸ ಸಹ ಮಾಡಿದರು. ಬಳಿಕ ಗಾಯಾಳುವಿಗೆ ಯಾವುದೇ ಸಮಸ್ಯೆ ಆಗದಂತೆ ಸೂಕ್ತ ಚಿಕಿತ್ಸೆ ನೀಡುವಂತೆ ವೈದ್ಯಕೀಯ ಸಿಬ್ಬಂದಿಗೆ ಸೂಚನೆ ನೀಡಿದರು. ಸ್ಥಳದಲ್ಲಿದ್ದ ಜನರು ಸಚಿವರ ಸಮಯ ಪ್ರಜ್ಞೆಗೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದಲ್ಲದೆ ಅವರ ಕಾರ್ಯವನ್ನ ಶ್ಲಾಘಿಸಿದ್ದಾರೆ. ವರದಿ ಪ್ರಕಾಶ್ ದುಪ್ಪದ್, MAHAYUDDHA NEWS, ಧಾರವಾಡ ಜಿಲ್ಲೆ.
ಮುಟ್ಟಾಕ ಇದು ಮಾಡಿದ್ವಿ, ಆಂಬುಲೆನ್ಸ್ ಇನ್ನೂ ಬಂದಿಲ್ಲ.
ಏ ಸೊ ಆಂಬ್ಯುಲೆನ್ಸ್ ಫೋನ್ ಮಾಡ್ತೀರಿ ಅಂತ ಅರ್ಜೆಂಟ್
ಮಾಡೋದು ಊರು ಮಾಡೋದು
ಬರಾಕತ್ತಿಲ್ಲ ಅಂದ್ರೆ ಮತ್ತೆ ನಿಮ್ ಗಾಡ್ಯಾಗ ಹಾಕೊಂಡು ಹೋಗಂತ ಹೇಳಿ.
ಸರಿ.
ಇವ್ರ ಇವ್ರ ನಿಮ್ ಗಾಡಿ ಹಾಕೊಂಡು ಹೋಗ್ಬಿಡ್ರಿ,
ಏನಂತೆ?
ಬಿಟ್ಬಿಡ್ರಿ. ಅದ ಸ್ವಲ್ಪ ಎತ್ತ್ ಹಾಕ್ರಿ, ಏನಾಗುದಿಲ್ಲ ಅದನ್ನೇ.
ಎಲ್ಲ ಹೊಡೆದಂತೆ.
ಸರ್, ಯಾವ ಗಾಡಿ ಹಾಕೊಂಡ್ರಿ?
ಕೈಡ್ರಪ್ಪ, ಇನ್ನೊಂದಿಬ್ರು ಇಡ್ರಿ.
ಗಾಡಿ ಮುಂತೋರಿ ಅಣ್ಣ ಇದನ್ನ.
ಗಾಡಿ ಹಾಕೊಂಡು ತೊಗೊಂಡೋಗ್ಬಿಡ್ರಿ.
ಆ ಕಡೆ ವಿನಾ ಕಡೆ ಇಡಿ.
ಇದು ಸಾರಿ.
ತಳ್ಳೆ ತಳ್ಳೆ ಎಬ್ಬಿಸ್ಬೇಡ, ಗಾಡಿನ ಮುಂತೋರಿ.
ಏ ಕಾಕ, ಬಿದ್ದಿ ಹೆಂಗ್ ಬಿದ್ದಿ?
ಗಾಡಿ ಮುಂತೋರಿ ಅದ್ ಯಾರು
ಏನಾಗಿಲ್ಲ, ಏನಾಗಿಲ್ಲ, ಹೆದ್ರ ಬೇಡ. ಸ್ವಲ್ಪ ಬಿದ್ದೈತೆ ಅಷ್ಟೇ, ಹೊಡ್ದ. ಏನಾಗಿಲ್ಲ, ಏನಾಗಿಲ್ಲ.
ಬಿಡ್ರಿ ಸರ್, ಸಾಕು.
ಬಾಲ ತೆಗಿಯದ.
ಏ, ಇನ್ನೊಂದಿಬ್ರು ಕೈ ಹಾಕ್ರಿ, ಕೈ ಹಾಕ್ರಿ.
ತೋರಿ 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 ಬಾಗ್ಲಾ ತೆಗಿಯದ.
ಕೈ ಇಡ್ರಿ, ಕೈ ಇಡ್ರಿ.
ಬಾಗ್ಲಾ ತೆಗಿಯೋ ನೀನು.
ಏ, ಬರ್ರಿ, ದೂರ. ಏ, ಆ ಕಡೆ ಬರ್ರಿ. ಎಲ್ಲಿದ್ರಿ? ಹಾ ಹಾ, ಏನಾಗಿಲ್ಲ. ಓ ಕಾಕು, ಏ ಇದಾಕೋ ರಾಹುಲ್, ರಾಹುಲ್.
ವರ್ಷ ಕಿಶೆದಾಗ ಫೋನ್ ಗೀನ್ ಐತ ನೋಡ, ಮನೆ
ಹಾ, ಇಲ್ಲ ಇಲ್ಲ ಇಲ್ಲ, ಪರ್ಸನ್ ಮಿಸ್ತ್ರಿ
ಆ ಕೆ ಎಂ ಸಿಗೆ ಫೋನ್ ಮಾಡಿಲ್ಲ.
ಪರಿಚಯದವ್ರ ಅದಾರ.
ಕೆ ಎಂ ಕೆ ಎಂ ಸಿ
ಇಲ್ಲ ಇಲ್ಲ.
ಅಲ್ಲಿ ಕೆ ಎಂ ಸಿ ತಗೊಂಡೋಗ್ರಿ, ನಾ ಫೋನ್ ಮಾಡಿ ಹೇಳ್ತೇನೆ. ನಿಮ್ಗೆ ಯಾರು ಪರಿಚಯ ಇಲ್ಲ ಅವ್ರ?
ಇಲ್ಲ ಸರ್, ಈಗ ರೋಡ್ನಾಗ ಸಿಕ್ಕಿದ್ದು.
ಗೊತ್ತಿದ್ರೆ ತಿಳಿಸ್ರಿ, ನಾ ಫೋನ್ ಮಾಡಿ ಹೇಳ್ತೇನೆ ಕೆ ಎಂ ಸಿಗೆ.
ಆಟೋದವ್ರ ಟಚ್ ಮಾಡಿ ಹೋಗ್ಯಾರ.
ನೀವು ತಗೊಂಡೋಗ್ಬಿಡ್ರಿ. ಆಯ್ತು ಸರ್. ಲಘು ಫಾಸ್ಟ್ ಹೋಗಿ.
ಆಟೋದವ್ರ ಟಚ್ ಮಾಡಿ ಹೋಗ್ಯಾರ.
ನಂಬರ್ ಗಿಂಬರ್ ನೋಡ್ರಿ.
ಇಲ್ಲ ಸರ್,
ಕ್ಯಾಮ್ರಾ ಅದ ನೋಡ್ರಿ, ಸ್ವಲ್ಪ ಚೆಕ್ ಮಾಡಂತ. ನಾ ಹೇಳ್ತೇನೆ ಈಗ ಅಲ್ಲಿ.